ನಮಸ್ತೆ ಸ್ನೇಹಿತರೆ, ನೋಡಿ ದಿನಾಂಕ 1-7ನೇ ತಿಂಗಳು 2025ನೇ ಇಸ್ವಿ ಇದೇ ದೇವಸ್ಥಾನ ಗವಿಗಂಗಾ ದೇವಸ್ಥಾನದಿಂದ ನಾವು 12 ಜ್ಯೋತಿರ್ಲಿಂಗಗಳ ದ್ವಾದಶ ಜ್ಯೋತಿರ್ಲಿಂಗಗಳ ಪಯಣ ಮಾಡಿ ಶುರು ಮಾಡ್ದೋ. ಅದೇ ತಿಂಗಳು 21ನೇ ತಾರೀಕು 7ನೇ ತಿಂಗಳು 2025ನೇ ಇಸ್ವಿ ಏನು ಸುಭಿಕ್ಷವಾಗಿ ಎಲ್ಲಾ ದೇವಸ್ಥಾನ ದರ್ಶನ ಮಾಡಿ ಎಲ್ಲವನ್ನು ಸಹ ಏನು ಭಗವಂತನ ಆಶೀರ್ವಾದ ಪಡೆದು ಅದೇ ಜಾಗ ಗವಿಗಂಗಾಧರೇಶ್ವರ ದೇವಸ್ಥಾನ ಬೆಂಗಳೂರಲ್ಲಿರುವಂಥ ಗವಿಗಂಗಾಧರ ದೇವಸ್ಥಾನಕ್ಕೆ ಬಂದು ತಲುಪಿದೀವಿ. ನೋಡಿ, ಒಂದು ನಮ್ಗೆ ಯಾವುದೇ ಆಗ್ಲಿ ಒಬ್ರಿಗಾಗ್ಲಿ ಒಂದು ಒಂದು ಸಣ್ಣದೊಂದು ಗೀರು ಸಹ ಬಿದ್ದಿಲ್ಲ, ಆರೋಗ್ಯದಲ್ಲಿ ಏರುಪೇರು ಆಗಿಲ್ಲ, ನಮ್ಮ ವಾಹನಕ್ಕೂ ಸಹ ಒಂದು ಸಣ್ಣ ಲೈನು ಸಹ ಬಿದ್ದಿಲ್ಲ. ಅಷ್ಟು ಸುಭಿಕ್ಷವಾಗಿ ಹೋಗಿ ಅಷ್ಟು ಕ್ಷೇಮವಾಗಿ ಬಂದಿದ್ದೀವಿ ಸ್ನೇಹಿತರೆ. ಬನ್ನಿ ಆ ಭಗವಂತನಿಗೆ ಸ್ಮರಿಸಿ ಭಗವಂತನ ಒಂದು ಧನ್ಯತೆ ತಿಳಿಸೋಣ.
ಕಿಲೋಮೀಟರ್ 10,000 ಕಿಲೋಮೀಟರ್.
ಹಾ. ಬೆಂಗಳೂರು ಗವಿ ಗಂಗಾಧರೇಶ್ವರ ದೇವಸ್ಥಾನ. ಎಷ್ಟು ಕಿಲೋಮೀಟರ್ ಓಡಿಸಿದ್ವಿ ಮಂಜಣ್ಣ?
ಅಣ್ಣ, 10,308 ಕಿಲೋಮೀಟರ್ ಓಡಿಸಿದೀವಿ. ರೀಡಿಂಗ್ ನೋಡಿದೆ, ಈ ರೀಡಿಂಗ್ ಮೇಲೆ ಕಾಣ್ತಲ್ಲ ರೀಡಿಂಗ್ ಅದು.
ಕಾಣಿಸ್ತಾ ಇದೆಯಾ ಸ್ನೇಹಿತರೆ? 10,308 ಕಿಲೋಮೀಟರ್ ಓಡಿಸಿದೀವಿ. ಸ್ನೇಹಿತರೆ, ಭಗವಂತನ ಆಶೀರ್ವಾದ ತಮಗೂ ಸಹ ಮಾಡಿಸಿದೀವಿ. Manushya Darshana YouTube channel ಎಲ್ಲಾ ಜ್ಯೋತಿರ್ಲಿಂಗ ಪಯಣ, ನಮ್ಮ ಪಯಣ ಪೂರ್ತಿ ವಿಡಿಯೋಗಳು ಸಹ ಅಲ್ಲಿ ಹಾಕಿದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.